ಮಕ್ಕಳು ಪರೀಕ್ಷೆಗೆ ಹೆದರದೆ ಉತ್ತಮ ಅಂಕಗಳು ಪಡೆದುಕೊಳ್ಳಬೇಕು. ಶಿವಾನಂದ್ ಕಲ್ಲೂರ್, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಮಕ್ಕಳು ಎದೆಗುಂದದೆ ಪರೀಕ್ಷೆಗಳನ್ನು ಸರಳವಾಗಿ ಎದುರಿಸುವ ಜೊತೆಗೆ ಆ ವಿಷಯದ ಕುರಿತು ನಿಮಗೆ ಏನಾದರೂ ಅರ್ಥವಾಗದಿದ್ದರೆ ಶಾಲಾ ಶಿಕ್ಷಕರಿಗೆ ಅಥವಾ ಮನೆಯಲ್ಲಿ ಇದ್ದ ಅಕ್ಕ ಅಣ್ಣನಿಗೆ ಕೇಳುವ ಮೂಲಕ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಬೇಕು. ಅಲ್ಲದೆ ಕನ್ನಡ ಭಾಷೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಅತಿ ಹೆಚ್ಚು ಅಂಕಗಳನ್ನು ಪಡೆದುಕೊಳ್ಳಬೇಕು ಎಂದು ಡಾಕ್ಟರ್ ಶಿವಾನಂದ್ ಕಲ್ಲೂರ್ ಅವರು ಹೇಳಿದರು. ಅವರು ಧಾರವಾಡ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆ ಕರಡಿಗುಡ್ಡ ಇವರ ಸಂಯುಕ್ತ ಆಶ್ರಯದಲ್ಲಿ ಕರ್ನಾಟಕ ಸಂಭ್ರಮ ಐವತ್ತರ ಸಾಪ್ತಾಹಿಕ ಸಾಹಿತ್ಯ ಮಾಲಿಕೆಯಡಿಯಲ್ಲಿ ಆಯೋಜಿಸಲಾಗಿದ್ದ ಬಸವರಾಜ್ ದೊಡ್ಡಬಾವೆಪ್ಪ ಮೂಗಿದತ್ತಿ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಕನ್ನಡ ಗೀತೆ ಗಾಯನ ಸಂವಿಧಾನ ದಿನಾಚರಣೆಯ ಕಾರ್ಯಕ್ರಮದಲ್ಲಿ S S L C ಫಲಿತಾಂಶ ಸುಧಾರಣೆಗಾಗಿ ಕನ್ನಡ ಭಾಷೆ ಮತ್ತು ವ್ಯಾಕರಣದ ಕುರಿತು ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಪ್ರಾಂಶುಪಾಲರಾದ ನಂದೀಶ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಎನ್ಆರ್ ಬಾಳಿಕಾಯಿ, ಶಿವಪ್ಪ ಕುರುಗುಂದ್, ಶಿವಶಂಕರ್ ಬಾಜ್ಗುಂಡಿ, ಈಶ್ವರ್ ಆಯಟ್ಟಿ ಅತಿಥಿಗಳಾಗಿ ಆಗಮಿಸಿದ್ದರು. ಮಾರುತಿ ಪೂಜಾರಿ ಕಾರ್ಯಕ್ರಮ ನಿರೂಪಿಸಿದರು. ಉಮಾಕಾಂತ್ ಕರ್ಚ್ಕಟ್ಟಿ ಸ್ವಾಗತಿಸಿದರು. ಮಹಾಂತೇಶ್ ನರೇಗಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪಿಎಸ್ ಅಂಕಲ್ಗಿ ವಂದಾರ್ಪಣೆ ಮಾಡಿದರು. ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಸಂಯುಕ್ತ ಕರ್ನಾಟಕ ವರದಿಗಾರರಾದ ಸಿವೈ ಲಗಮ್ನವರ್, ಶಾಲಾ ಶಿಕ್ಷಕರಾದ ಪ್ರೇಮಾ ಎಲಿಗಾರ್, ಶಾಂತಾ ನಾಯ್ಕರ್, ಮಮತಾ ಅಕ್ಕಿ, ಅರ್ಚನಾ ಅರಮನೆ, ಪರಮೇಶ್ವರ್ ಲಮಾನಿ ಸೇರಿದಂತೆ ಶಾಲೆಯ ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಜನರ ಬಳಿ ನಾವು ಹೋದರೆ, ಜನರ ಬಳಿ ನಾವು ಹೋದರೆ ಶ್ರಮ, ಜನರೇ ನಮ್ಮ ಬಳಿ ಬಂದರೆ ಆಶ್ರಮ. ಇವತ್ತು ನಮ್ಮ ಪುಣ್ಯನೋ ಭಾಗ್ಯವೋ, ಜಿಲ್ಲಾ ಸಾಹಿತ್ಯ ಪರಿಷತ್ತು, ತಾಲೂಕು ಸಾಹಿತ್ಯ ಪರಿಷತ್ತು ಎಲ್ಲ ಒಂದು ತಂಡ ನಮ್ಮ ಬಳಿಗೆ ಬಂದಿದ್ದಾರೆ. ಇದು ನಿಜವಾಗಲೂ ನಮ್ಮ ನಮ್ಮ ಮಕ್ಕಳ ಎಲ್ಲರ ಪುಣ್ಯ ಅಂತ ನಾನು ಭಾವಿಸ್ತೇನೆ. ಎಲ್ಲರ ಜೀವನದಲ್ಲಿ ಎಲ್ಲರ ಜೀವನದಲ್ಲಿ ವರೀಸ್ ಇದ್ದೇ ಇರ್ತಾವೆ, ತೊಂದರೆಗಳು ಇದ್ದೇ ಇರ್ತಾವೆ. ಯಾಕೆ ಅಂದ್ರೆ ನಮ್ಮ ಇಂಗ್ಲಿಷ್ ಕ್ಯಾಲೆಂಡರ್ ಆರಂಭದಲ್ಲೇ ವರಿ ಅದಾವು. ಜನವರಿ, ಫೆಬ್ರವರಿ. ಬ್ಯಾಂಕ್ನವ್ರಿಗೆ ವರ್ಷದ ಕೊನೆಯಲ್ಲಿ ವರಿ ಅಂತ, ಅದು ಲೋನ್ ರಿಕವರಿ ಅಂತ.
ತಾಯಿಗೆ ಒಂಬತ್ತು ತಿಂಗಳ ತುಂಬಿದ ಮೇಲೆ ವರಿ ಅಂತ, ಅದು ಡೆಲಿವರಿ ಅಂತ. ಉತ್ತರ ಕರ್ನಾಟಕದ ಜನರಿಗೆ ತಾಸಿಗೆ ಒಂದೊಂದು ವರಿ ಅಂತ, ಒಂದೂವರೆ, ಎರಡೂವರೆ, ಮೂರುವರೆ. ಆದ್ರೆ ಕರ್ನಾಟಕದಲ್ಲಿ ಕನ್ನಡ ಯಾರು ಮಾತಾಡ್ತಾ ಇಲ್ಲ ಅನ್ನುವಂಥ ವರಿ ಯಾರಿಗೆ ಅಂದ್ರೆ ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿ.
ಸಾಹಿತ್ಯ ಪರಿಷತ್ತಿನ ಕಾರ್ಯಕ್ರಮವನ್ನ ಶಾಲೆ ಶಾಲೆಗೆ ತಗೊಂಡು ಹೋಗಿ ಅಲ್ಲಿ ಮಕ್ಕಳಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋಣ ಅಂತಕ್ಕಂಥ ಅವರ ಆಸೆಯನ್ನ ಈಡೇರಿಸಲಿಕ್ಕೆ, ಸಾಹಿತ್ಯ ಪರಿಷತ್ತಿನ ಉದ್ದೇಶ ಈಡೇರಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಆ, ಪ್ರತಿ ವರ್ಷ ನಾವು ಏನ್ ಮಾಡ್ತಾ ಇದ್ದೀವಿ, ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ಶಾಲೆಗಳಲ್ಲಿ ಹೋದ ವರ್ಷ ಮಾಡಿದ್ದೀವಿ. ಅದೇ ಈ ವರ್ಷನೂ ಮುಂದುವರಿಸ್ರಿ ಅಂತೇಳಿ ಅವರು ಮಾರ್ಗದರ್ಶನ ಮಾಡಿದ್ರಿಂದ ಪ್ರಪ್ರಥಮವಾಗಿ ಈ ವರ್ಷದಲ್ಲಿ ಕರಡಿಗುಡ್ಡ ಶಾಲೆಯಲ್ಲಿ ನಾವು ಎಸ್ ಎಸ್ ಎಲ್ ಸಿ ಮಕ್ಕಳಿಗಾಗಿ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಕನ್ನಡ ಭಾಷೆ ಮತ್ತು ವ್ಯಾಕರಣ ಕುರಿತು ನಮ್ಮ ಶಿವಾನಂದ ಸರ್ ಅವರು ತಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ.
ಸಂವಿಧಾನ ಜಾರಿಯಾದಂಥ ದಿವಸ ಇದು ಅತ್ಯಂತ ಮಹತ್ವ ದಿವಸ. ಇಡೀ ನಮ್ಮ ಭಾರತ ದೇಶದ ಎಲ್ಲ ಒಂದು ಶಾಲಾ ಕಾಲೇಜುಗಳಲ್ಲಿ ಅಷ್ಟಲ್ಲಿ ಜಿಲ್ಲಾ ಆಡಳಿತದ ಪ್ರತಿಯೊಂದು ಜಿಲ್ಲೆಯೊಳಗ ತಾಲೂಕಿನೊಳಗ ಸಂವಿಧಾನದ ಓದುವಂತಕ್ಕಂಥ ದಿನಾಚರಣೆ. ಅದರ ಸಂವಿಧಾನದ ಸ್ವಲ್ಪ ತಿಳುವಳಿಕೆಯನ್ನು ಸಾರ್ವಜನಿಕರಿಗೆ, ಅದು ಮಕ್ಕಳಿಗೆ ಅದನ್ನೆಲ್ಲ ತಿಳಿಸ್ಕೊಡ್ಬೇಕಾಗತ್ತಲ್ಲ. ಯಾಕಂದ್ರೆ ಸಂವಿಧಾನದ ಮುಖ್ಯ ಉದ್ದೇಶ ಅಂದ್ರೆ, ಅಂಬೇಡ್ಕರ್ ಮುಖ್ಯ ಉದ್ದೇಶ ಅಂದ್ರೆ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರಿಗೂ ಅವ್ರ ಹಕ್ಕು ಇರ್ಬೋದು, ಅವ್ರ ಕರ್ತವ್ಯ ಇರ್ಬೋದು, ಆರ್ಥಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಹೀಗೆ ಒಂದು ಸಂವಿಧಾನವನ್ನು ಆ, ಒಂದು ಅತ್ಯಂತ ಲಿಖಿತ ರೂಪದಲ್ಲಿ ಕೊಟ್ಟಂತ ಒಂದು ಇಡೀ ದೇಶದೊಳಗ, ಅಷ್ಟರಲ್ಲಿ ಜಗತ್ತಿನೊಳಗ ಅತಿ ದೊಡ್ಡದಾದಂತ ನಮ್ದು ಲಿಖಿತವಾದ ಸಂವಿಧಾನ. ಆ ಸಂವಿಧಾನದ ಕೆಲವಷ್ಟು ಪ್ರಿಯಾಂಬಲ್, ಪೀಠಿಕೆ ಅಂತ ಹೇಳ್ತಾರೆ. ಆ ಪೀಠಿಕೆ ಒಂದು ಕೆಲವಷ್ಟು ವಿಷಯಗಳನ್ನ ನಮ್ಮ ಎನ್ ಆರ್ ಬಾಳಿಕಾ ಸರ್ ತಿಳಿಸ್ಕೊಡ್ತಾ ಇದ್ದಾರೆ. ನಾ ಯಾಕೆ ಹೇಳ್ತಾ ಅಂದ್ರೆ ಇಂಥ ಒಂದು ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ನಮ್ ನಡಿಬೇಕಾದ್ರೆ ಈಗಾಗಲೇ ಹೇಳಿ ನಮ್ಮ ಲಗಮಣ್ಣವ್ರ ಸರ್ ಬಹಳಷ್ಟು ಅವರ ಶ್ರಮ ವಹಿಸಿ ಈಗ ನಾಲ್ಕು ಐದಾರು ಕಾರ್ಯಕ್ರಮವನ್ನು ಮಾಡ್ಲಿಕ್ಕೆ ಅವರೇ ನಮಗ ಪ್ರೇರಣೆ, ಅವರ ಒಂದು ಸಹಾಯ ಸಹಕಾರವನ್ನು ನಾನು ಎಂದೂ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ ನಮಗ ಆ ಉಪ ಪ್ರಾಚಾರ್ಯರು ಉಮಾಕಾಂತ್ ಸರ್ ಹೇಳಿದ್ರಲ್ಲ, ನಮ್ಮ ಸಾಹಿತ್ಯ ಪರಿಷತ್ ಪದಾಧಿಕಾರಿಗಳು ಬಂದದ್ದ ನಮ್ಮ ಭಾಗ್ಯ ಅಂತ. ನನಗೆ ಅನಿಸಿದ್ರೆ ಇದೆಲ್ಲ ನಿಮ್ಮನ್ನು ನೋಡುವಂತ ಭಾಗ್ಯ. ಅದಕ್ಕೆ ನಮ್ಮ ಕಾಲೇಜಲ್ಲಿ ಕಲ್ತಂತ ಅರ್ಚನಾ ಅರಮನೆ ಅವರು ಈ ಒಂದು ಶಾಲೆಯೊಳಗ ಶಿಕ್ಷಕಿ ಆದದ್ದು ನಿಜಕ್ಕೂ ಹೆಮ್ಮೆ ಅನಿಸ್ತ ನನಗೆ. ಆ ಅಂತ ಉದ್ದೇಶ ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಅಂದ್ರೆ ಏನೋ ಸ್ವಲ್ಪ ತಿಳುವಳಿಕೆ ಬರಬೇಕು. ಮತ್ತೆ ಈಗ ಮುಂದಿನ ತಿಂಗಳ ಮಂಡ್ಯದಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಆಕತೆ. ಈಗ ಹುಬ್ಬ ಧಾರವಾಡದಲ್ಲಿ ಆಗಿತ್ತು, ನೀವು ಅಟೆಂಡರ್ ಆಗಿದ್ರೆ ಗೊತ್ತಿಲ್ಲ. ಆ ಎಂಬತ್ನಾಲ್ಕನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇಲ್ಲೇ ಒಂದು ಕೃಷಿ ವಿಶ್ವವಿದ್ಯಾಲಯ ಆಗಿತ್ತು. ಬಹಳಷ್ಟು ಆ ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲ ಭಾಗವಹಿಸಿದ್ರು. ಅಂತ ಒಂದು ಸಮ್ಮೇಳನ ಮಂಡ್ಯದಲ್ಲಿ ನಡೀತಾ ಇದೆ. ಅದು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ತಾರೀಕು. ದಯವಿಟ್ಟು ಇಲ್ಲಿಯ ಶಿಕ್ಷಕರು ಮತ್ತು ಮಕ್ಕಳು ಎಲ್ಲ ಭಾಗವಹಿಸ್ಬೇಕಂತಕ್ಕಂಥ ಒಂದು ವಿನಂತಿಯನ್ನು ನಾನು ಮಾಡ್ಕೋತಾ ಇದ್ದೀನಿ.
ಇದು ಸಮ್ಮಿಶ್ರ ಕಾರ್ಯಕ್ರಮ. ಈಗಾಗಲೇ ನಮ್ಮ ಅಧ್ಯಕ್ಷರು ಇದನ್ನು ಉದ್ಘಾಟನೆ ಮಾಡಿಬಿಟ್ಟಿದ್ದಾರೆ. ಹೀಗಾಗಿ ಲಿಂಗರಾಜ್ ಅಂಗಡಿ ಉದ್ಘಾಟನೆ ಮಾಡಿ ಮಾತಾಡಿದ ಮೇಲೆ ಮತ್ತೆ ನಮಗೆ ಮಾತಾಡ್ಲಿಕ್ಕೆ ಅಷ್ಟು ಸಮಯನೇ ಸಿಗೋದಕ್ಕಿಂತ ಅವ್ರು ಭಾಳ ಚೆನ್ನಾಗಿ ಮಾತಾಡ್ತಾರೆ. ಚೆನ್ನಾಗಿ ಅದಾರ ಅವ್ರು ಅಂಗಡಿಯವರು. ಅವ್ರ ಅಂಗಡಿಯೊಳಗೆ ಎಲ್ಲ ಸಿಗ್ತಾವ, ಪ್ರೀತಿ, ಸ್ನೇಹ, ಸಂಘಟನೆ, ಹೋರಾಟ. ಹೀಗಾಗಿ ಅಂಗಡಿಯವರು ಅಂದ್ರೆ ಹತ್ತು ಹಲವಾರು ಸಂಗತಿಗಳ ಒಬ್ಬ ನಾಯಕ. ಅವರ ನಾಯಕತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ತನ್ನ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ನಮ್ ನಮ್ ಧರ್ಮ ನಮ್ಮ ಮನೆಯಲ್ಲಿ ಬೇರೆ ಬೇರೆ ಇರ್ಬೋದು, ಆದ್ರೆ ಎಲ್ಲರಿಗೂ ಭಾರತೀಯರಿಗೆ ಧರ್ಮ ಯಾವುದು ಅಂದ್ರೆ ಧರ್ಮಶಾಸ್ತ್ರ ಅಂತಾರೆ, ಸಂವಿಧಾನ ಆಗಿದೆ. ಅಂತ ಸಂವಿಧಾನದ ಬಗ್ಗೆ ಈಗಿನ ಯುವಕರಿಗೆ, ಮಕ್ಕಳಿಗೆ ಮಕ್ಕಳಿಗೆ ತಿಳುವಳಿಕೆಯನ್ನು ಕೊಡುವಂತ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಆ ಕಾರಣಕ್ಕಾಗಿ ನಾನು ಸರ್ಕಾರವನ್ನ ಅಭಿನಂದಿಸಬೇಕು ಅಂತ ಹೇಳಿದ್ದು. ನೀವು ಅಂಬೇಡ್ಕರ್ ಅವರನ್ನ ಇವತ್ತು ನೆನೆಸಲೇಬೇಕು. ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಮ್ಮೆಲ್ಲರ ಸಂವಿಧಾನ. ಅಂಬೇಡ್ಕರ್ ಏನ್ ಕೊಟ್ಟರು ಅವ್ರ ಜೊತೆಗೆ ಅವ್ರೊಬ್ಬರೇ ಇರಲಿಲ್ಲ, ಸಾಕಷ್ಟು ಜನ ಮೇಧಾವಿಗಳಿದ್ದರು, ಸಾಕಷ್ಟು ಜನ ಪಂಡಿತರಿದ್ದರು, ಸಾಕಷ್ಟು ಜನ ಪ್ರತಿಭಾವಂತರಿದ್ದರು, ಸಾಕಷ್ಟು ಜನ ಅರ್ಥಶಾಸ್ತ್ರದಲ್ಲಿದ್ದರು. ಅದರ ಜೊತೆಗೆ ಒಂದು ಅಂಶ ಹೇಳೋದಾದ್ರೆ ಸಾಕಷ್ಟು ವಕೀಲರಿದ್ದರು. ವಕೀಲ್ ಪಾತ್ರ ಬಹಳ ದೊಡ್ಡದು, ಸ್ವಾತಂತ್ರ್ಯ ಹೋರಾಟದಲ್ಲಾಗ್ಲಿ, ಸಂವಿಧಾನ ರಚನೆ ಆಗ್ಲಿ ರಚನೆ ಆಗ್ಲಿ. ಹಾಗಾಗಿ ಅಂತ ಎಲ್ಲಾ ಮಹಾನುಭಾವರ ಹಿರಿಯರ ಮಾರ್ಗದಲ್ಲಿ ನಮ್ಮ ಭಾರತದ ಸಂವಿಧಾನ ಮೂಡಿ ಬಂದಿದೆ, ತಯಾರಾಗಿದೆ. ಇನ್ನು ಸಂವಿಧಾನದ ಪೀಠಿಕೆ ಅಂತ ಹೇಳಿದಲ್ಲ, ಪೀಠಿಕೆ ಭಾಗದಲ್ಲಿ ಇವತ್ತು ಕೊಟ್ಟಿದ್ದಾರೆ. ನಿಮಗೆಲ್ಲ ವೇಳೆ ಭಾಳ ಆಗತ್ತೆ, ಅದನ್ನ ಓದಕ್ಕೆ ಹೋಗಲ್ಲ. ಭಾರತದ ಪ್ರಜೆಗಳಾದ ನಾವು ಈ ಸಂವಿಧಾನ
ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಹಾಗೂ ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡಲು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕಾದ ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
ಆಯ್ತು. ಇದೆ.
ನಿಮ್ಮೆಲ್ಲ ಮಾತುಗಳನ್ನು ಕೇಳಿ ಅತ್ಯಂತ ಅಭಿಮಾನ ಆಯ್ತು, ಖುಷಿ ಆಯ್ತು. ಎಲ್ಲಾ ವಿದ್ಯಾರ್ಥಿ ಇಷ್ಟು ತಿಳ್ಕೊಂಡ್ಬಿಟ್ರೆ ನಮಗ ನೂರಕ್ಕೆ ನೂರು ಯಾರು ಬಿಟ್ಟಿಲ್ಲ. ನಿಮ್ಗೆಲ್ಲರಿಗೂ ನಮ್ಮೆಲ್ಲ ಆತ್ಮೀಯ ಪರವಾಗಿ ಅತ್ಯ ಅನಂತ ಅನಂತ ಧನ್ಯವಾದಗಳು, ಅಭಿನಂದನೆಗಳು.
ನಿಮ್ಮ ಪ್ರಶ್ನೆ ಐತಿ ಸರ, ಎಲ್ಲಾ ರೀತಿಯಾದಂತ ಯೋಜನೆಗಳನ್ನ ಸರ್ಕಾರ ಕೈಗೊಂಡೈತಿ. ಅದೇ ನಿಟ್ಟಿನೊಳಗೆ ನಮ್ಮ ಶಾಲೆಯೊಳಗೆ ಪಾಠ ಪ್ರವಚನಗಳು ನಡೆದಾವು, ಅದೇ ನಿಟ್ಟಿನೊಳಗೆ ನಾವು ಅಭ್ಯಾಸ ಮಾಡಾಕತ್ತೀವಿ. ಆದ್ರೆ ಒಂದು ಪ್ರಶ್ನೆ ರೀ ನಮಗ್ ಸರ, ಏನದು, ನಮ್ಗೆ ಎಷ್ಟು ಓದಿದ್ರು ನೆನಪು ಉಳಿವಲ್ತು, ಯಾವ ವಿಷಯ ಕೇಳಿದ್ರು ನೆನಪು ಉಳಿವಲ್ತು. ಮತ್ತ ಅದಕ್ಕೆ ಏನು ಭಾಳ ಭಾಳ ಮಂದಿ ಭಾಳ ಭಾಳ ಟೈಪ್ ಹೇಳ್ತಾರ, ನೆನಪಿಟ್ಕೊಳಕ್ಕೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು, ಯಾವ್ದಾರ ಗುಳಿಗೆ ಅದಾವ, ಯಾವ್ದಾದ್ರು ಮಂತ್ರ ಅದಾವ. ಭಾಳ ನಾನು ಭಾಳ ಶಾಲೆಗೆ ಹೋಗೇನೆ, ಭಾಳ ಹುಡುಗರು ನಾನು ಕೂಡ ಮೊದಲು ಇರ್ತಕ್ಕಂಥ ಶಾಲೆ ಒಳಗೂ ಅದನ್ನ ಹೇಳ್ತಿದ್ರೆ, ಹೆಂಗ್ ಮಾಡಿ ನೆನಪಿಟ್ಕೋಬೇಕು? ದಿನ ಎಂಟು ಪೀರಿಯಡ್ ಏಳು ಪೀರಿಯಡ್, ಒಂದನೇ ಪೀರಿಯಡ್ ಕನ್ನಡ ಆಗುತ್ತೆ, ಎರಡನೇ ಪೀರಿಯಡ್ ಇಂಗ್ಲೀಷ್ ಆಗುತ್ತೆ, ಮೂರನೇ ಪೀರಿಯಡ್ ಹಿಂಗ ಎಲ್ಲಾ ಪೀರಿಯಡ್ ಆ ಪಾಲಿಗೆ ಬಂದಂಗೆ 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 ಆ ಪೀರಿಯಡ್ಗಳು ಮುಗಿದು ಹೋಗ್ಬಿಡ್ತಾವು. ಒಂದನೇ ಪೀರಿಯಡ್ ಕೇಳಿದಾಗ ಸ್ವಲ್ಪ ನೆನಪು ಉಳ್ದಿರ್ತೈತಿ, ಎರಡನೇದರ ಬಂದು ಹೇಳುವಾಗ ಅದು ಹೋಗತಿ, ಎರಡನೇ ದಟ್ಟ ನೆನಪು ಉಳ್ತೈತಿ, ಮೂರನೇದರ ಬಂದು ಹೇಳುವಾಗ ಎರಡನೇದು ಹೋಗತಿ, ಮೂರನೇದಷ್ಟೇ ಉಳಿತೈತಿ. ಬಹುಶಃ ನಿಮಗೂ ಅನುಭವ ಬಂದಿರ್ಬೇಕದ, ಹೌದಲ್ಲ? ಹಾ, ಖರೆ ಅನಿಸ್ತದ ನನಗದ. ಆದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಮೊದಲೇಕ ನೆನಪಿಟ್ಕೋಬೇಕಾದ್ರೆ ಕೆಲವೊಂದು ನಾವು ರೂಲ್ಸ್ಗಳನ್ನ ನಮ್ಮ ಪಾಡಿಗೆ ನಾವು ಹಾಕೋಬೇಕು. ನಮಗ ನಾವು ರೂಲ್ಸ್ ಹಾಕೋಬೇಕು. ಏನ್ ರೂಲ್ಸ್ ಹಾಕೋಬೇಕು? ನೀವು ಶಾಲೆಗೆ ಬರ್ಬೇಕಾದ್ರೆ ಏನಾದ್ರೂ ಮನ್ಯಾಗ ಆಗಿದ್ದನ್ನ ಅಥವಾ ಬರ್ತಕ್ಕಂಥ ದಾರಿ ಒಳಗಾಗಿದ್ದನ್ನ ಅಥವಾ ಹಿಂದಿನ ವಾರ ಆಗಿದ್ದನ್ನ ಕೆಲವು ವಿಚಾರಗಳು ಬ್ಯಾಡಾಗಿದ ವಿಚಾರಗಳು ಇರ್ತಾವಲ್ಲ, ಆ ವಿಚಾರಗಳನ್ನ ಕೈ ಬಿಟ್ಟು ಬಿಡ್ಬೇಕು. ಮನ್ಯಾಗ ಬೈದಿರ್ತಾರ ಅಥವಾ ಮನ್ಯಾಗ ಬೆಳಿಗ್ಗೆ ಅವ್ವ ಶಾವಿಗೆ ಉಪ್ಪಿಟ್ಟು ಮಾಡಿರ್ತಾಳ, ಅದು ಹೊಳ್ಳಿ ಹೋಗ್ರಲಾಗ ಇರ್ತದೆ ಇರೋದಿಲ್ಲ. ಹಿಂಗ ಕೆಲವೊಂದು ವಿಚಾರಗಳನ್ನ ಕೈ ಬಿಡ್ಬೇಕು. ಎರಡನೇ ಪೀರಿಯಡ್ ಯಾವ ಪೀರಿಯಡ್, ಯಾರು ಬಂದಿದ್ರು, ಏನ್ ಹೇಳಿದ್ರು, ಹಿಂಗ ನಿಮಗ ಆರು ಪೀರಿಯಡ್ ಅಲ್ಲಿ ಏಳು ಪೀರಿಯಡ್ ಅಲ್ಲಿ ಇವತ್ತು ನಡೆದಿರ್ತಕ್ಕಂಥ ಎಷ್ಟು ಪೀರಿಯಡ್ ಇರ್ತಾವ ಎಷ್ಟು ಪೀರಿಯಡ್ ನೀವು ರಿಕಾಲ್ ಮಾಡ್ಕೊಳಕ್ಕೆ ಅಪ್ಪಪ್ಪ ಅಂದ್ರೆ ಮ್ಯಾಕ್ಸಿಮಮ್ ಮೂವತ್ತು ನಿಮಿಷ. ಮೂವತ್ತು ನಿಮಿಷ ನೀವು ಪ್ರತಿದಿನ ಆದಂತ ಅವಧಿಗಳನ್ನ ರಿಕಾಲ್ ಮಾಡ್ಕೊಂಡ್ರೆ ಅಂತಂದ್ರೆ ಹೆಚ್ಚು ನೆನಪಿಟ್ಕೊಳಕ ಇದು ಹೆಲ್ಪ್ ಆಕತ್ತಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನೀವು ಏನಾದ್ರೂ ಪ್ರಾಕ್ಟಿಕಲ್ ಇದನ್ನ ನೀವು ಮಾಡಿ ನೋಡಿದ್ರೆ ಮೋಸ್ಟ್ಲಿ ಇದ್ರದ್ದು ರಿಸಲ್ಟ್ ನಿಮ್ಗೆ ನೆಕ್ಸ್ಟ್ ಏನ ಗೊತ್ತಾಗತ್ತೆ. ಆದ್ರೆ ಇಲ್ಲಿ ಏನಾಗಿರ್ಬೇಕಂದ್ರ ಸೈಲೆಂಟ್ ಆಗಿ ಮಲ್ಕೊಂಡಿರ್ಬೇಕು, ಕೈಯಾಗ ಮತ್ತು ಮೊಬೈಲ್ ಇರಬಾರ್ದು, ಟಿವಿ ಆನ್ ಆಗಿರ್ಬಾರ್ದು, ಮನ್ಯಾಗ ದಾನ್ಲೆ ಮಾಡ್ತಿರ್ಬಾರ್ದು. ಅದೆಲ್ಲಾರು ಮಲ್ಕೊಂಡಾಗ ನೀವು ಮಲ್ಕೊಂತಿರಲ್ಲ, ಇದನ್ನ ರೂಢಿ ಮಾಡ್ಕೋಬೇಕು.
ಸ್ವತಃ ಅವರು ಶಾಲೆ ಕಾಂಪೌಂಡ್ ಸ್ವಚ್ಛಗೊಳಿಸೋದು. ಅವ್ರು ಯಾವುದೇ ಅಧಿಕಾರಿ ಇರಲಿ, ನೌಕರಿ ಮಾಡುವಾಗ ಅಧಿಕಾರಿಗಳು, ಆದ್ರೆ ಇಲ್ಲಿ ಬಂದ ಬಂದ್ರ ಈ ಗ್ರಾಮದ ಮಗ ಅವರು. ಈ ಗ್ರಾಮಕ್ಕೆ ನಾನು ಏನು ಕೊಡುಗೆ ಕೊಡ್ತೇನೆ ಅನ್ನುವಂಥ ಒಂದು ಒಂದು ಉನ್ನತ ಉದ್ದೇಶವನ್ನು ಇಟ್ಟುಕೊಂಡು ಅವರು ಸ್ವತಃ ಹೊರಗೆ ಹಿಡಿದ ಕಸ ಗುಡಿಸ್ತಾರೆ, ಗಟರ್ ಸ್ವಚ್ಛಗೊಳಿಸ್ತಾರೆ. ಗಟರ್ಗಳು, ಶಾಲಾ ಕಾಲೇಜ್ ಆವರಣ, ದೇವಸ್ಥಾನ, ಆಮೇಲೆ ಇವೇನ ಬಸ್ ಸ್ಟ್ಯಾಂಡ್ಗಳು, ಬಸ್ ಸ್ಟ್ಯಾಂಡ್ಗಳನ್ನು ಕೆಲವೊಂದು ಕಡೆ ನೋಡ್ತೇವೆ. ಈಗ ಬಸ್ ಸ್ಟ್ಯಾಂಡ್ ನೋಡ್ರಿ, ಇಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ಗಳು ಎಷ್ಟು ಒಂದು ಖುಷಿ ಅನ್ನಿಸ್ತೈತಿ ಆ ಥರ ಒಂದು. ಆಮೇಲೆ ಇವರೆಲ್ಲ ಏನೈತಲ್ರಿ, ಈ ಕೆರೆಗಳು ಅದಾವ ಊರೊಳಗೆ, ಆ ಕೆರೆಗಳು ಸುತ್ತಮುತ್ತಲ ಎಲ್ಲ ಗಿಡ ನೆಡ್ತಾರೆ. ಈಗ ಹೆಂಗಂದ್ರೆ ಪರಿಸರ ದಿನಾಚರಣೆ ಗಿಡ ನೆಡೋದು, ಫೋಟೋ ತೆಗೆಸ್ಕೊಂಡು ಹೋಗು ಅಂತ ಒಂದು ಸಂಸ್ಕೃತಿ ಇದೆ. ಆದ್ರೆ ಇವರು ಸ್ವತಃ ಪ್ರತಿ ರವಿವಾರ ದಿನ ಆ ಗಿಡಗಳಿಗೆ ನೀರು ಹಾಕೋದು, ಅವನ್ನ ಬರೀ ನೆಟ್ಟದಲ್ಲ, ನೆಟ್ಟು ಅವನ್ನ ಬೆಳೆಸುವಂತ ಒಂದು ಸಕ್ರಿಯವಾದಂತ ಕಾರ್ಯ ಮಾಡ್ತಾ ಇದ್ದಾರೆ. ಸ್ಮಶಾನಗಳು, ಸ್ಮಶಾನದೊಳಗೆ ಹೋಗಾಕ್ ಬರುದಿಲ್ಲ ಅಂತ ಸ್ಮಶಾನಗಳನ್ನ ಸ್ವತಃ ಸ್ವಚ್ಛಗೊಳಿಸ್ತಾರೆ. ಇವ್ರ ಇವ್ರ ಕಾರ್ಯಗಳು. ಆಮೇಲೆ ಈಗ ಬಡವ ಬಲ್ಲಿದರು ಕೆಲವೊಬ್ರು ಈ ಕೊರೋನಾ ಟೈಮ್ದೊಳಗ ಉಣ್ಣಾಕ್ ಸಹಿತ ಕೆಲವೊಬ್ಬರಿಗೆ ಅನಾನುಕೂಲ ಇತ್ತು. ಅಂಥವ್ರು ಗುರುತಿಸಿ ಇವ್ರು ಈ ಟ್ರಸ್ಟಿನ ವತಿಯಿಂದ ಅಂತ ಅಬಲರನ್ನ ಅವ್ರಿಗೆ ಸಹಾಯ ಹಸ್ತ ಚಾಚಿದ್ದಾರೆ. ಈ ಟ್ರಸ್ಟಿನ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ. ಇದು ಎಲೆ ಮರೆ ಕಾಯಿ ಹಂಗ ತನ್ನಷ್ಟಕ್ಕೆ ತಾನು ಕೆಲಸವನ್ನು ಮಾಡ್ತಾ ಇದೆ. ಆ ಒಂದು ಕೆಲಸವನ್ನು ನೋಡಿ ನನಗೆ ಬಹಳ ತುಂಬಾ ಖುಷಿ ಆಯ್ತು. ಅವರ ಬಗ್ಗೆ ಒಂದು ನಾನು ಈಗಾಗಲೇ ಕೆಲ ಕೆಲವು ತಿಂಗಳ ಹಿಂದೆ ಒಂದು ವಿಶೇಷ ಲೇಖನನೂ ಬರೆದಿದ್ದೆ. ಯಾಕೆ ಬರ್ದೇನೆ ಅಂತಂದ್ರೆ ಇವರ ಒಂದು ಕಾರ್ಯ ನಾಡಿಗೆ ಮಾದರಿ ಆಗಲಿ, ಬೇರೆಯವರಿಗೂ ಮಾದರಿ ಆಗಲಿ ಅನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಮಾಡಿದ್ದೇವೆ. ಇಂತಹ ಇವರ ಕಾರ್ಯ ಇಲ್ಲಿ ನಮ್ಮ ಈ ಕರಡಿಗುಡ್ಡಕ್ಕೆ ಅಷ್ಟ ಸೀಮಿತ ಆಗಿಲ್ಲ. ಇಲ್ಲಿ ಒಂದು ಮುಳುಮುತ್ತಲ ಒಂದು ದೇವಸ್ಥಾನ ಇದೆ, ಆನಂದಾಶ್ರಮ. ಹಾಗೂ ಉಳವಿ ಜಾತ್ರೆ ಒಳಗೆ ಉಳವಿ ಜಾತ್ರೆ ಉಳವಿ ಕಮಿಟಿದವ್ರು ಇವ್ರು ಸ್ಪೆಷಲ್ ಇವ್ರು ಇನ್ವೈಟ್ ಮಾಡಿ ಇವ್ರು ಕರ್ಸ್ಕೊಂಡ್ರೆ ಇವ್ರು ಅಲ್ಲಿ ಸ್ವಯಂ ಸೇವಕರಾಗಿ ಅನ್ನ ಪ್ರಸಾದ ಮಾಡಿದ್ರು ಇವರು ಅನ್ನಪ್ರಸಾದ. ಇದೇ ತರ ಸಿದ್ಧಾರೂಢ ಹುಬ್ಬಳ್ಳಿ ಸಿದ್ಧಾರೂಢ ಮಠದೊಳಗೆ ಈ ತರ ಇವರ ಸೇವೆ ನಿಸ್ವಾರ್ಥ ಸೇವೆ, ಯಾವುದೇ ಪ್ರತಿಫಲಾಕ್ಷ ಇಲ್ಲದೆ ನಿಸ್ವಾರ್ಥ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂತಹ ಮಹನೀಯರನ್ನ ಈ ಒಂದು ಗ್ರಾಮ ಪರಿವರ್ತನಾ ಟ್ರಸ್ಟ್ನ ಪರವಾಗಿ ಅವರಿಗೆ ಅಧ್ಯಕ್ಷರಿಗೆ ಅಧ್ಯಕ್ಷರಾದಂಥ ಶ್ರೀ ಶಿವಪ್ಪನ ಕುರ್ಗುಂದವರಿಗೆ ಹಾಗೂ ಹಿರಿಯ ಸದಸ್ಯರಾದಂಥ ಶ್ರೀ ಶಿವಶಂಕರ್ ಬಾಚ್ಕುಂಡಿ ಅನ್ನೋರಿಗೆ ನಮ್ಮ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಅವರಿಗೆ ಒಂದು ಗೌರವ ಸನ್ಮಾನವನ್ನು ನಾವು ಏರ್ಪಡಿಸಿದ್ದೇವೆ. ನಾವೆಲ್ಲರೂ ಸಹ ಅವರಿಗೆ ಸಹಕಾರ ಕೊಡೋಣ. ದೇವರು ಆ ಎಲ್ಲರಿಗೂ ಸಹ ಒಂದು ಆರೋಗ್ಯ ಐಶ್ವರ್ಯ ದಯಪಾಲಿಸಲಿ ಅಂತ ಅವರಿಗೆ ಅವರಿಗೆ ಒಂದು ಶುಭ.
ನೋಡ್ರಿ, ನಮ್ಮಲ್ಲಿ ದ ರಾ ಬೇಂದ್ರೆ ಅವ್ರ ಮನೆ ಭಾಷೆ ಯಾವುದು? ಮರಾಠಿ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವ್ರ ಮನೆ ಭಾಷೆ ಯಾವುದು? ಅವರೆಲ್ಲ ನಮ್ಮಲ್ಲಿ ಜ್ಞಾನಪೀಠ ಪ್ರಶಸ್ತಿಯನ್ನ ಪಡ್ಕೊಂಡವರು ಬೇರೆ ಭಾಷೆಯಿಂದ ಬಂದಾರ ಅಂತಂದ್ರ, ಅಟಲ್ ಬಿಹಾರಿ ವಾಜಪೇಯಿ ಅವರು ಕರ್ನಾಟಕಕ್ಕೆ ಬಂದಾಗ ಒಂದ್ ಮಾತು ಹೇಳಿದ್ರು ಅವ್ರು, ಏನಂತಂದ್ರ, ಜ್ಞಾನಪೀಠ ಪ್ರಶಸ್ತಿ ಪಡಿತಕ್ಕಂಥವ್ರು ಜ್ಞಾನದೇವತೆ ಎಲ್ಲಿ ನೆಲೆಸಿದಾಳೆ ಅಂತಂದ್ರ ಅದು ಕರ್ನಾಟಕದಲ್ಲಿ ಮಾತ್ರ ನೆಲೆಸಿದಾಳೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೊಂದಿಗೆ ಸದಾ ಒಡನಾಟ, ಜೊತೆಗೆ ನಮ್ಮ I I T sir ಬಂದಿದ್ದಾರೆ, ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಸೀನರಾಗಿ, ಗೆಳೆಯರು ಕೂಡ ಅಷ್ಟೇ ನಮ್ಮ ಜೊತೆ ಹಾಸ್ಯ ಪ್ರಿಯರು ಕೂಡ ಇಲ್ಲಿ ಅವರಿವರೆಲ್ಲನೇ ನಾನು ಮುಕ್ತವಾಗಿ ಒಂದ್ ಮಾತನ್ನ ಹೇಳ್ತೀನಿ ಅಂತಂದ್ರೆ, ಇವತ್ತಿನ ಗಿಲವಿಟ್ಟು ಕಾರ್ಯಕ್ರಮ ಏನಿತ್ತಲ್ಲ ಅದು ಮಿಕ್ಸ್ ಮಸಾಲ ಆದ್ರೂ ಕೂಡ ಚೆನ್ನಾಗಿತ್ತು ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಎರಡು ಮಾತನ್ನ ಹೇಳ್ತಾ, ಜೊತೆಗೆ ಬಾಳಿಕಾಯಿ ಸರ್ ಅವರು ಪ್ರೊಫೆಸರ್ ಆಗಿ ಕೆಲಸ ಮಾಡಿದ್ರು. ನನಗೊಂದು ಘಟನೆ ನೆನಪಾಗ್ತಿದೆ. ನಮ್ಮಲ್ಲಿ ಒಂದು ಇನ್ಸ್ಪೆಕ್ಷನ್ ತಂಡ ಬಂದಿತ್ತು, ಅಂಗ್ಲಿ ಸರ್ ನಾನು ಇದ್ವಿ ಇಲ್ಲಿ.
ಇದ್ದಾಗ ಅವ್ರ ನ್ಯಾಕ್ ಕಮಿಟಿ ಅವ್ರು ಎಲ್ಲ ನೋಡಿ ನೀವೇನ್ ನಮ್ ಕ್ಯಾಂಪಸ್ ಖುಷಿ ಪಟ್ಟಲ್ಲ, ಅವರು ಅರ್ಜೆಂಟ್ ದಲ್ಲಿ ಬಂದ್ಬಿಟ್ಟಿದ್ರು. ಗದಗ ಟೀಮ್ ಎಲ್ಲ ನ್ಯಾಕ್ ಟೀಮ್ ಬಂದಿತ್ತು ಸರ್ ಅದು. ಅವ್ರು ಅರ್ಜೆಂಟ್ ಬಂದಾಗ ಅವರು ಚಹಾ ಕುಡಿಯಾಕ ನಿಲ್ಲಿಲ್ಲ ಸರ್ ಅವ್ರು ಆಕ್ಚುಲಿ. ಆದ್ರೆ ನಮ್ ಕ್ಯಾಂಪಸ್ ನೋಡಿ ನಾವು ಏನ್ ಮಾಡಿದೀವಿ ಅಂಗ್ಲಿ ಸರ್, ನಾವು ನಿಂತಲ್ಲೇ ಅವ್ರಿಗೆ ಹೊರಡ್ತಾ ಇದಾರೆ, ಚಾ ಬಿಟ್ಟು ಹೋಗ್ತಾರೆ ಅನ್ನೋದಕ್ಕೆ ನಿಂತಲ್ಲೇ ಗ್ರೌಂಡ್ ನಲ್ಲೇ ನಾವು ಟೀ ಕೊಟ್ಟಿವಿ ಅವ್ರಿಗೆ. ಆದ್ರೆ ಅವ್ರು ನೋಡಿ ಕುಡಿದು, ಇದು ಅತಿಶಯೋಕ್ತಿ ಅಲ್ಲ, ಅವರು ಸ್ವತಃ ಕುಡ್ದಂತ ಕಪ್ಪನ್ನ ಗೇಟ್ ಹೊರಗೆ ಹೋಗಿ ಡಸ್ಟ್ಬಿನ್ ಒಳಗೆ ಹೋದ್ರು. ಅವ್ರಿಗೆ ಆ ಗ್ರೌಂಡ್ ಸ್ವಚ್ಛತೆ ಮತ್ತು ಎಲ್ಲವನ್ನ ನೋಡಿ ಒಗಿಲಾರ್ದಂತ ಮನಸ್ಸು ಬಂದಿತ್ತು ಅನ್ನೋದನ್ನ ಮಾತನ್ನು ಹೇಳ್ತಾರೆ. ಯಾಕೆ ಅಂತಂದ್ರೆ ಅವ್ರು ನ್ಯಾಕ್ ಕಮಿಟಿಯಲ್ಲಿ ಅನೇಕ ಸಾರಿ ಅನೇಕ ವರ್ಷಗಳಿಂದ ಕೆಲಸ ಮಾಡಿದ್ದಾರೆ, ಒಬ್ಬ ಪ್ರಾಧ್ಯಾಪಕರು ಕೂಡ. ಆ ನಿಟ್ಟಿನಲ್ಲಿ ಇವತ್ತು ನಾನು ಹೆಚ್ಚು ಸಮಯ, ಯಾಕಂದ್ರೆ ತ್ರಿವಳಿ ಕಾರ್ಯಕ್ರಮದ ಒಂದು ರೂಪುರೇಷೆಗಳನ್ನ ಚಾಪಟ್ ಮಾಡಿ ಅಂತ ಡಾಕ್ಟರ್ ಲಿಂಗರಾಜ್ ಅಂಗಡಿ ಸರ್ ಅವ್ರಿಗೆ, ಯಾಕಂದ್ರೆ ನಮ್ಮ ಕನ್ನಡದ ಕಂಪ್ ಏನೈತಲ್ಲ, ದರವೇಂದ್ರ ಅವರು ಒಂದ್ ಮಾತು ಹೇಳ್ತಾರೆ, ಏನು ಅಂತಂದ್ರ ಕನ್ನಡ ಗೀಚಿದಷ್ಟು ಶ್ರೀಗಂಧ ಆಕೈತಿ ಅಂತ. ಹೆಂಗ್ ಬೇಕಾದ್ರೆ ಗೀಚಿರಿ ಶ್ರೀಗಂಧ ಆಗ್ತೈತಿ ಅಂತ. ಇನ್ ಒಂದ್ ಮಾತನ್ನ ಹೇಳಿ ಮುಗಿಸ್ತೀನಿ, ಹಸಿದು ಅನ್ನೋದು ಪ್ರಕೃತಿ, ಹಸಿಯದೆ ಅನ್ನೋದು ವಿಕೃತಿ. ನಾವು ಹಸ್ದಿದ್ದರೂ ಬೇರೆಯವ್ರಿಗೆ ಏನ್ ಉಣಿಸ್ತೀವಿ ಅದು ನಮ್ಮ ಕನ್ನಡ ನಾಡಿನ ಸಂಸ್ಕೃತಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಗ್ಲೋಬಲೈಸೇಷನ್ ಅನ್ನುವಂಥ ಶಬ್ದ ಕೇಳಿರಲ್ಲ ನೀವು. ಜಗತ್ತು ನಿನ್ನ ಮುಷ್ಟಿಯಲ್ಲಿದೆ ಅಂತ. ಅಂದ್ರೆ ಜಗತ್ತಿನ ಎಲ್ಲ ಭಾಷೆಗಳನ್ನ ತಿಳ್ಕೊಂಡು ನಾನು ಒಬ್ಬ ಸಂಪನ್ಮೂಲ ವ್ಯಕ್ತಿ ಆಗ್ಬೇಕು. ದೇಹ ಮತ್ತು ಮನಸ್ಸು ಎರಡೂ ವಿಕಾಸಗೊಳ್ಬೇಕು. ದೇಹ ಮತ್ತು ಹೃದಯ ಅರಳಬೇಕು. ಹೃದಯ ಅರಳಬೇಕು, ಭಾವಗಳು ಸತ್ತು ಹೋಗ್ಬಾರ್ದು. ನಿಮ್ಮಲ್ಲಿ ಕವಿ ಇದ್ದಾನೆ, ಒಬ್ಬ ಸಾಹಿತಿ ಇದ್ದಾನೆ, ಒಬ್ಬ ಲೇಖಕ ಇದ್ದಾನೆ, ಒಬ್ಬ ಚಿಂತಕ ಇದ್ದಾನೆ, ಒಬ್ಬ ವಿಮರ್ಶಕ ಇದ್ದಾನೆ, ಅವನು ಹೊರಗೆ ತರಬೇಕು. ಅಂತ ಸಾಮರ್ಥ್ಯ ನಿಮ್ಮಲ್ಲಿದೆ, ನಿಮ್ಗೆ ಗೊತ್ತಿಲ್ಲ. ನಿಮ್ಮಲ್ಲಿ ಏನೈತೆ ನಿಮ್ಗೆ ಗೊತ್ತಿದೆ. ಕಂಡ್ಕೊಂಡಿದ್ದೀರಿ? ಕಂಡ್ಕೊಂಡ್ರೆ ವೆರಿ ಗುಡ್. ಕಂಡ್ಕೊಂಡಿದ್ದೀರಾ ನನ್ನಲ್ಲಿ ಏನ್ ಸಾಮರ್ಥ್ಯ ಇದೆ? ಅಗಾಧವಾದ ಶಕ್ತಿ, ಒಂದು ಅಣುವಿನಲ್ಲಿ ಅಷ್ಟು ಸ್ಫೋಟದ ಸಾಮರ್ಥ್ಯ ಇರ್ತದೆ. ಇಂಥ ದೇಹ ಹೊತ್ತಂತವ್ರು ನಾವು ನೀವು ಏನಿದೆ ಐತಿಲ್ಲೋ, ಎಲ್ಲ ಐತಿಲ್ಲೋ. ಏನಿಲ್ಲ, ಒಂದು ದೃಷ್ಟಾಂತ ಕೊಡ್ತೇನೆ. ಒಬ್ಬ ಶಿಲ್ಪಿ ಒಂದು ಉಳಿ ಸುಗ್ಗಿ ತಗೊಂಡು ಏನ್ ಮಾಡ್ತಾನೆ ಅವನು? ಆ ಶಿಲೆ ಕಲ್ಲು ಅಂತೀವಿ ಅದಕ್ಕೆ ನಾವು. ಆ ಕಲ್ಲನ್ನು ಏನ್ ಮಾಡ್ತಾನೆ ಅವನು? ಆ ಅನಾವರಣ ಆಗ್ತದೆ ಒಂದು ಸುಂದರವಾದ ಮೂರ್ತಿ. ಅದು ದೇವ್ರ ಮೂರ್ತಿ ಇರ್ಬೋದು, ಒಬ್ಬ ಸಾಧಕನ ಮೂರ್ತಿ ಇರ್ಬೋದು, ಅದು ಅನಾವರಣವಾಗ್ತದೆ. ಹಾಗೆ ನಿಮ್ಮಲ್ಲಿ ಒಂದು ಅಗಾಧವಾದ ಮೂರ್ತಿ ಇದೆ. ಅದು ಯಾವುದನ್ನೋದನ್ನ ಏನ್ ಮಾಡ್ಕೋಬೇಕು? ಗುರುತಿಸ್ಕೊಳ್ಬೇಕು, ಕಂಡುಕೊಳ್ಬೇಕು. ಅರಿವೇ ಗುರು. ನಿಮ್ ನನ್ನಲ್ಲಿ ಏನ್ ಸಾಮರ್ಥ್ಯ ಇದೆ ಅಂದ್ರೆ, ನಾನು ಹೆಚ್ಚು ಒಬ್ಬ ವಿದ್ಯಾರ್ಥಿಯಾಗಿ ವಿದ್ಯಾರ್ಥಿ ಜೀವನದಲ್ಲಿ ನಾನೇನ್ ಕಂಡುಕೊಳ್ಬೇಕು, ನನ್ನಲ್ಲಿ ಏನ್ ಶಕ್ತಿ ಇದೆ, ಆ ಶಕ್ತಿಯನ್ನು ಎದಕ್ಕೆ ಉಪಯೋಗಿಸ್ಕೋಬೇಕು, ಉಪಯೋಗಿಸ್ಕೊಂಡ್ರೆ ನಾನು ಯಾವ ರೀತಿ ಬೆಳಿತೇನೆ. ನಾನು ಭವಿಷ್ಯ ಹೇಳೋರ್ ಕೈಯಾಗ ಭವಿಷ್ಯ ಇಲ್ಲ, ನಿಮ್ಮ ಭವಿಷ್ಯ ನಿಮ್ ಕೈಯಲ್ಲಿ ಇರ್ತದೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗ್ಬೇಕು. ನೀವು ಪಾಸ್ ಆಗ್ಬೇಕಂದ್ರೆ ಬರೀ ಓದೋದಂದ್ರೆ ಏನು? ರಾತ್ರಿ ಕೆಲವರು ಓದ್ತಾರೆ, ರಾತ್ರಿ ಎಲ್ಲ ಇಡೀ ಎಲ್ಲ ದಿನ ಓದ್ತಾರೆ, ಆದ್ರೂ ಮೂವತ್ತೈದು ಮಾರ್ಕ್ಸ್ ತಗೊಂಡಿರ್ತಾರೆ, ಇನ್ನು ಫೇಲ್ ಆಗಿರ್ತಾರೆ. ಆ ರೀತಿಯ ಓದು ಓದಲ್ಲ. ನೀವೇನನ್ನ ಮಾಡ್ತೀರೋ ಅದನ್ನ ಮೊದಲು ಪ್ರೀತಿಸ್ಬೇಕು. Love your subject, love your life, love your parents, love your teachers. ಆ ಮನೋಭಾವ ಬರಬೇಕು. ನಮ್ಮ ಮನಸ್ಸು ಮನಸ್ಸಿನಂತೆ ಮಹಾದೇವ ಅಂತ ಹೇಳ್ತಾರೆ. ನಮ್ಮ ಮನಸ್ಸು ಹೇಗಿರ್ತದೆಯೋ ಹಾಗೆ ನಮ್ಮ ಬದುಕು ನಡೀತಾ ಇರ್ತದೆ. ಮನಸ್ಸಿನ ಮನೋಗತ ಅಂತ ಹೇಳ್ತೇವೆ ನಾವು. ಏನೋ ಮನೋಗತ. ನಮ್ಮ ಮನಸ್ಸು ಇವತ್ತು ಮುಂಜಾನೆ ಒಳ್ಳೆಯದು ಇರ್ತದೆ. ಸೂರ್ಯ ನೋಡಿ, ಅವನು ಎಂದರ ಒಂದ್ ದಿವಸ ಬೇಸರ ಮಾಡ್ಕೊಂತಾನೆ, ಎಷ್ಟು ಸಮಯಕ್ಕೆ ಬರ್ತಾನೆ. ಇದು ಶರತ್ಕಾಲ ಅಂದ್ರೆ ಚಳಿಗಾಲ. ಈ ಶರತ್ಕಾಲದಲ್ಲಿ ಸೂರ್ಯ ಏನ್ ಮಾಡ್ತಾನೆ? ಹಗಲು ಕಡಿಮೆ ಇರ್ತದೆ, ರಾತ್ರಿ ದೀರ್ಘ ಇರ್ತದೆ. ಇನ್ನೋಡ್ರಿ ಮಮ್ಮಿ ತಾಯಿ ಎಬ್ಬಿಸ್ತಿರ್ತಾಳೆ, ಏ ಬೇಡಮ್ಮ ಎಬ್ಬಿಸ್ಬೇಡ ಅಂತ ಮತ್ತೆ ಹೊತ್ಕೊಂಡು ಮುಕ್ಕೋತಿರ್ತೀವಿ ಚಳಿಗೆ. ಹೌದಾ? ಅವನೇನಾರು ವ್ಯತ್ಯಾಸ ಮಾಡ್ತಾನ ನೋಡಿ ಸೂರ್ಯ, ಅವನೇನಾರು ವ್ಯತ್ಯಾಸ ಮಾಡಿದ್ರೆ ನಾವೆಲ್ಲರೂ ಸತ್ತು ಹೋಗ್ಬಿಡ್ತೇವೆ. ಯಾಕೆ ಚೈತನ್ಯ ಮಕ್ಕೊಂಡೇ ಇರ್ತೇವೆ ಇಲ್ಲ. ಮಕ್ಕಳದಂದ್ರೆ ಅರ್ಥ ಏನೋ ಸತ್ತು ಹೋದಂಗ ಅಂತ. ಸತ್ತಿರ್ತೇವೆ ನಾವು, ಅದಕ್ಕೆ ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ತೇವೆ, ಸೆಟದ್ ಹೋಗ್ಬಿಟ್ಟಿರ್ತೇವೆ, ನಿದ್ದೆ ಆದ್ಮೇಲೆ ಎತ್ತರಲ್ಲ. ಹೌದಲ್ಲ ತಾನೆ? ಅದಕ್ಕೆ ಮನುಷ್ಯನ ಬದುಕು ಆಗಿರ್ತದೆ. ಆ ಬದುಕನ್ನ ಸುಂದರಗೊಳಿಸ್ಕೊಳ್ಳಿಕ್ಕೆ ನಾವ್ ಏನ್ ಮಾಡ್ಬೇಕು ಒಬ್ಬ ವಿದ್ಯಾರ್ಥಿಯಾಗಿ ಅದರ ವಿಚಾರ ಮಾಡ್ಬೇಕಲ್ಲ. ಈ ಪರಿಯಿಂದ ಮಾಡ್ಬೇಕು ಅಂದ್ರೆ ಆತ್ಮವಿಶ್ವಾಸ ಯಾವಾಗ ಬರ್ತದೆ? ಅದರಲ್ಲಿ ನೀವು ಪಳಗಿದಾಗ. ಪಳಗ್ಬೇಕಲ್ಲ, ತಾಲೀಮ್ ತಯಾರಿ ಮಾಡ್ಕೊಳ್ಬೇಕಲ್ಲ. ತಯಾರಿ ಮಾಡ್ಕೊಳ್ಳೋದು ಹೇಗೆ? ಅದಕ್ಕೆ ಏನ್ ಬೇಕು? ಮನಸ್ಸು ಬೇಕು. ನಿಮ್ಮ ಮನಸ್ಸು ಸರಿಯಾಗಿ ಸ್ವಚ್ಛವಾಗಿರ್ಬೇಕು, ಸ್ವಾಸ್ಥ್ಯವಾಗಿರ್ಬೇಕು. ಆ ಸಿದ್ಧತೆ ಈಗ ಸುಮಾರು ಒಂದು ನೂರ ಮೂವತ್ತು ದಿನ ಅಥವಾ ನೂರ ಇಪ್ಪತ್ತೈದು ದಿನ ನಿಮ್ಮ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಇದೆ, ಐತಿಲ್ಲ? ನೂರ ಇಪ್ಪತ್ತೈದು ಅಥವಾ ನೂರ ಮೂವತ್ತು ದಿನ. ಹಾ ಅನ್ಬೇಡ್ರಿ, ಏನಿಲ್ಲ, ಸರಳಿದೆ. ಖುಷಿಯಿಂದ ಈಗ ಊಟ ಮಾಡುವಾಗ ಆಟ ಆಡುವಾಗ ಖುಷಿ ಇರ್ತಿರಿಲ್ಲ, ಅದೇ ರೀತಿನೂ ಅದನ್ನು ಕೂಡ. ಅದು ಯಾವಾಗ ಆದ್ಮಿ ಬರ್ತದೆ, ಯಾವಾಗ ನಿಮ್ಮಲ್ಲಿ ನಗುವು ಸಂತೋಷ ಬರ್ತದೆ ಅಂದ್ರೆ ಆತ್ಮವಿಶ್ವಾಸ ಇದ್ದಾಗ. ಆತ್ಮವಿಶ್ವಾಸ ಯಾವಾಗ ಬರ್ತದೆ? ನೀವು ಮಾಡೋ ಕೆಲಸವನ್ನ ಶ್ರದ್ಧೆ, ನಿಷ್ಠೆ, ಪ್ರಾಮಾಣಿಕವಾಗಿ ಆಸಕ್ತಿಯಿಂದ ಮಾಡಿದಾಗ. ನಾನು ಬಳಸುವ ಶಬ್ದಗಳನ್ನು ನೋಡಿ, ನೀವು ಓದೋದು ನೆನಪು ಹಾರ್ತೀವಿ ಅಂತೀರಿ, ಮನಸ್ಸಿನಾಗ ಏನೇನಾರ ಇಟ್ಕೊಂಡು ಕುಂತ್ರ ನೆನಪು ಹಾರಿ ಹೋಗ್ತದೆ. ಎದ್ದೆರಿಗಳಿತ್ತು ಕವನ್ ಕೆರೆಗಳಿತ್ತು ಅಂತಾರಲ್ಲ. ಓದ್ಬೇಕಂದ್ರೆ ಅರ್ಧ ತಾಸು ಓದ್ರಿ ನೀವು, ಮನಸ್ಸಲ್ಲೇ ಇರಬೇಕು. ಹದಗೊಳಿಸಿ ನೀವು ಮಾಡೋ ಕಾರ್ಯದಲ್ಲಿ ಏನ್ ಮಾಡ್ಬೇಕು? ತೊಡಗಿಸಿಕೊಳ್ಬೇಕು. ಇದು ಸಿದ್ಧತೆ. ಮೊದಲು ಏನ್ ಬೇಕು? ಆಸಕ್ತಿ ಬೇಕು. ನಿಮಗೆ ಆಸಕ್ತಿ ಬೇಕು, ಯಾವುದೇ ವಿಷಯ ಇರಲಿ ಅದನ್ನ ಆಸಕ್ತಿಯಿಂದ ಮಾಡ್ಬೇಕು. ಊಟ ಆಸಕ್ತಿಯಿಂದ ಮಾಡ್ತೀರಿ. ಈಗ ನೋಡಿ, ಮೊಬೈಲ್ ಇಟ್ರೆ ಅದನ್ನ ಆಸಕ್ತಿ, ಅದನ್ನೇ ಒಂದು ಟೆಕ್ಸ್ಟ್ ಬುಕ್ ಇಟ್ರೆ ಸ್ವಲ್ಪ ವಿಚಾರ ಮಾಡ್ತೀರಿ, ಏನು ಸಾಲ್ಯಾಗೂ ಕೊರ್ದಾರ, ಇಲ್ಲಿ ಅದನ್ನೇ ಬಾಲಕರು ಕೊರಿತಾರಲ್ಲ ಅಂತ. ನೋಡಿ, ಆಯ್ಕೆ, ಚಾಯ್ಸ್. ನಿಮ್ಮ ಆಯ್ಕೆ ಏನಿರ್ತದೆ, ಯಾವ್ದಿರ್ತದೆ? ಒಂದು ಮೊಬೈಲ್, ಒಂದು ಟೆಕ್ಸ್ಟ್ ಟೆಕ್ಸ್ಟ್ ಬುಕ್ ಇಟ್ರೆ ಎದನ್ನ ಆಯ್ಕೆ ಮಾಡ್ಕೊಳ್ತದೆ? ನಿಮ್ಮ ಮನಸ್ಸು ಹೇಳ್ತದೆ, ನಿಮ್ಗೆ ಸಂದೇಶ ಕಳಿಸ್ತದೆ ಏನಂತ, ಈ ಮೊಬೈಲ್ ಕೊಡು, ಮೊಬೈಲ್ ಕೊಡು.
ಹೌದು ನೋಡಿ, ಮೊಬೈಲ್ ತಗೊಂತ ಹೇಳ್ತಿದ್ದಿಲ್ಲ, ತಕ್ಷಣ ಮೊಬೈಲ್ಗೆ ಕೈ ಹಾಕ್ತೀರಿ. ಇವತ್ತು ವಂಡರ್ ಅನಿಸಿದ್ರೆ ನಿಮಗೆ ಕೇಳಿರೋ ಇಲ್ಲೋ, ಅಳುವ ಮಗುವನ್ನ ಸಮಾಧಾನ ಮಾಡಕ್ ಮೊಬೈಲ್ ಕೊಡ್ತಾರ. ನೀವು ದೊಡ್ಡವರು ಆಗಿದ್ದೀರಿ, ಅಳುವ ಮಗುವನ್ನ ಉಣ್ಣ ಊಟಕ್ಕ ಆ ಮಗು ಅಳ್ತಿತ್ತು ಉಣ್ಣಾಕ ಒಲ್ಲೆ ಅಂತ ಹಠ ಮಾಡಿದ್ರೆ ಮೊಬೈಲ್ ಇಟ್ಬಿಟ್ರೆ ಮಗು ಉಣ್ಣಾಕ್ ಚಲೋ ಬಾಯಿ ಬಾಯಿ ತೆಗಿತಿ, ಹಿಂಗ್ ಹಿಡ್ಕೊಂತೈತಿ, ಹಿಂಗ್ ನೋಡ್ತೀಯ. ಅಂದ್ರೆ ನಮ್ಮ ಮನಸ್ಸು ಯಾವುದ್ರ ಕಡೆಗೆ ಒಲಿತದೆಯೋ ಆ ಕಡೆ ಜಾರಿ ಹೋಗ್ಬಿಡ್ತೇವೆ ಅಂತ. ನನ್ನ ಉದ್ದೇಶ ಏನು, ನನ್ನ ಗುರಿ ಏನು, ನಾನು ಏನ್ ಆಗ್ಬೇಕಾಗಿದೆ, ಈ ಪ್ರಶ್ನೆಗಳು ನೀವೇನಾಗ್ಬೇಕಂತ ಕನಸು ಕಂಡಿದ್ದೀರಾ? ಕನಸು ಇಟ್ಕೊಂಡಿರಲ್ಲ, ಒಂದು ಗುರಿ ಇಟ್ಕೊಂಡಿರಲ್ಲ. ಇದು ಸರಿ ಇದೆಯೋ ದೋಷ ಇದೆಯೋ? ಎಲ್ಲಿ ತಪ್ಪಿದೆ? ಯಾಕೆ ಏನಾಯ್ತಿಲ್ಲ? ಸರಿ, ಒಂದು ವಾಕ್ಯ ಯಾಕಲ್ಲ ಅರ್ಥ ಕೊಡ್ತದಿಲ್ಲ. ಯಾಕೆ? ಇದೇ ವ್ಯಾಕರಣ ತರ್ಕಬದ್ಧವಾಗಿ ಇದು ಸುಮ್ಮನೆ ಬಿಡೋದಿಲ್ಲ. ಗಣಿತಿದ್ದಂಗ ಎರಡು ಎಳ್ಳೆ ನಾಲ್ಕ ಅಂತ ಹೇಳ್ಬೇಕು, ಮೂರನ್ನಕ್ ಬರೋದಿಲ್ಲ, ಎರಡನ್ನಕ್ ಬರೋದಿಲ್ಲ. ಹೌದು ತಾನೇ? ಅಂದ್ರೆ ಭಾಷಾ ರಚನೆ ನಿಯಮಗಳು ದೋಷವಾಗಿದೆ. ಯಾಕಂದ್ರೆ ಕರ್ತೃ, ಈ ಕರ್ತೃ ಯಾವ ಲಿಂಗದಲ್ಲಿ ಇರ್ತದೆಯೋ, ಯಾವ ವಚನದಲ್ಲಿ ಇರ್ತದೆಯೋ ಕ್ರಿಯಾಪದವೂ ಕೂಡ ಅದೇ ಲಿಂಗ ವಚನದಲ್ಲಿ ಇರಬೇಕು ಅಂತ ನಿಯಮ.